ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ PRIYANKA, PRIYANKA YOGASHAALA ಈ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ದಿನ ಆರೋಗ್ಯಕ್ಕೆ ಹಾನಿಕರವಾಗಿರುವಂತಹ ಅಥವಾ ಸೌಂದರ್ಯಕ್ಕೆ ಅಡ್ಡಿಯಾಗುವಂತಹ ಈ ಹೊಟ್ಟೆಯ ಬೊಜ್ಜನ್ನು ನಾವು ಯಾವ ರೀತಿಯಲ್ಲಿ ಯೋಗಾಸನದ ಮೂಲಕ ಸರಿ ಮಾಡ್ಕೊಳ್ಬಹುದು ಮತ್ತೆ ಈ ಹೊಟ್ಟೆಯ ಮಸಲ್ ಅನ್ನು ಯಾವ ರೀತಿಯಲ್ಲಿ ನಾವು ಟೋನ್ ಮಾಡ್ಕೊಳ್ಬಹುದು ಅಂತ ನಾನು ನಿಮ್ಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಸ್ನೇಹಿತರೆ, ಈಗ ನಾವು ಮ್ಯಾಟ್ ಮೇಲೆ ವಜ್ರಾಸನದಲ್ಲಿ ಕುಳಿತುಕೊಳ್ಳೋಣ. ವಜ್ರಾಸನದಲ್ಲಿ ಕುಳಿತುಕೊಳ್ಳಿಕ್ ಆಗ್ಲಿಲ್ಲ ಅಂತಾದ್ರೆ ನಿಮ್ಗೆ ನಾನೊಂದು ಸ್ಪೆಷಲ್ ಆಗಿ ವಿಡಿಯೋ ಮಾಡಿದ್ದೇನೆ, ವಜ್ರಾಸನದಲ್ಲಿ ಯಾವ ರೀತಿಯಲ್ಲಿ ನೀವು ಬೆಡ್ಶೀಟ್ ಅಥವಾ ಪಿಲ್ಲೋ ಅನ್ನು ಇಟ್ಕೊಂಡು ಕುಳಿತುಕೊಳ್ಬಹುದು ಅಂತ. ಅದನ್ನು ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದರ ಲಿಂಕ್ ಅನ್ನು ಹಾಕಿದ್ದೇನೆ, ನೀವು ಹೋಗಿ ಕ್ಲಿಕ್ ಮಾಡಿ ಅದನ್ನು ನೋಡ್ಬೋದು. ಈಗ ಆ ವಿಡಿಯೋದಲ್ಲಿರುವುದನ್ನೇ ನಾನು ನಿಮ್ಗೆ ಚುಟುಕಾಗಿ ವಿವರಿಸ್ತೇನೆ. ಈಗ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಬೆಡ್ಶೀಟ್ ಇದ್ರೆ ಬೆಡ್ಶೀಟ್ ಅನ್ನು ಈ ರೀತಿಯಾಗಿ ನಿಮ್ಮ ಮಂಡಿಯಲ್ಲಿ ನೋವಾಗ್ತಾ ಇದ್ರೆ ಮಂಡಿಯ ಕೆಳಗೆ ಈ ರೀತಿಯಾಗಿ ನೀವು ಇಟ್ಕೊಂಡು ಕುಳಿತುಕೊಳ್ಬೋದು. ಅದೇ ನಿಮ್ಗೆ ಇಲ್ಲಿ ಆಂಕಲ್ ಜಾಯಿಂಟ್ ಅಲ್ಲಿ ಈ ಪ್ಲೇಸ್ ಅಲ್ಲಿ ನೋವಾಗ್ತಾ ಇದೆ ಕುತ್ಕೊಳ್ಳುವಾಗ ಅಂತ ಹೇಳಿದ್ರೆ ಅದನ್ನ ಈ ರೀತಿಯಾಗಿ ರೋಲ್ ಮಾಡಿ ಫೋಲ್ಡ್ ಮಾಡಿ ಹಾಗೆ ನೀವು ನಿಮ್ಮ ಆಂಕಲ್ ಜಾಯಿಂಟಿನ ಪ್ಲೇಸ್ ಅಲ್ಲಿ ಅದನ್ನಿಟ್ಟು ಕುಳಿತುಕೊಳ್ಬೋದು. ಈ ರೀತಿಯಾಗಿ ಇಟ್ಕೊಳ್ಳಿ, ಆಮೇಲೆ ಹೀಗೆ ಕುಳಿತುಕೊಳ್ಳುವಂಥದ್ದು. ಮೊದಲಿಗೆ ನಾವು ವಜ್ರಾಸನದಲ್ಲಿ ಕುಳಿತುಕೊಳ್ಳೋಣ. ಆಮೇಲೆ ಎರಡೂ ಕೈಯನ್ನು ಆದಿಮುದ್ರೆ, ಆದಿಮುದ್ರೆ ಅಂತ ಹೇಳಿದ್ರೆ ನಿಮ್ಮ ಹೆಬ್ಬೆರಳನ್ನು ಒಳಗೆ ಸೇರಿಸಿ ಹಾಗೂ ಉಳಿದ ಬೆರಳನ್ನು ಅದರ ಮೇಲೆ ಫೋಲ್ಡ್ ಮಾಡಿ. ಆದಿಮುದ್ರೆಯಲ್ಲಿ ಇಟ್ಕೊಂಡು ನಿಮ್ಮ ಹೊಟ್ಟೆ ಹತ್ರ ಈ ಹೊಕ್ಕಳಿನ ಆಚೆ ಈಚೆ ಈ ರೀತಿಯಾಗಿ ಇಟ್ಕೊಳ್ಳಿ. ಇನ್ಹೇಲ್, ಉಸಿರನ್ನು ತಕೊಳ್ಳಿ, ಉಸಿರನ್ನು ಬಿಡ್ತಾ ಎದುರಿಗೆ ಬೆಂಡಾಗಿ ಹಾಗೂ ಆದ್ರೆ ಹಣೆಯನ್ನು ನೀವು ನೆಲಕ್ಕೆ ಟಚ್ ಮಾಡಿ. ಇನ್ಹೇಲ್ ಮಾಡ್ತಾ ನೇರ ಮೇಲಕ್ಕೆ, ಉಸಿರನ್ನು ತಕೊಳ್ತಾ ನೇರ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಎದುರಿಗೆ ಬೆಂಡಾಗಿ. ಆದ್ರೆ ನಿಮ್ಮ ಈ ಬಟಕ್ಸ್ ನಿಮ್ಮ ಕಾಲನ್ನು ಆದಷ್ಟು ಬಿಡದ ಹಾಗೆ ನೀವು ಟ್ರೈ ಮಾಡ್ಬೇಕು. ಈ ರೀತಿಯಲ್ಲಿ ಬಂದ್ರೆ ಯೂಸ್ ಇಲ್ಲ, ಇದು ಇಲ್ಲೇ ಇರ್ಬೇಕು. ಆದ್ರೆ ಎದುರಿನಿಂದ ಬೆನ್ನು ಮಾತ್ರ ಬೆಂಡಾಗಿ ಆದಷ್ಟು ತಲೆಯನ್ನು ನೆಲದ ಹತ್ರ ತಕೊಂಡು ಹೋಗಿ. ಮತ್ತೊಮ್ಮೆ ಕೊನೆಯದಾಗಿ ಮಾಡೋಣ. ಉಸಿರನ್ನು ತಕೊಳ್ಳಿ, ಇನ್ಹೇಲ್, ಹಾಗೆ ಎಕ್ಸೇಲ್ ಮಾಡ್ತಾ ಎದುರಿಗೆ. ಉಸಿರನ್ನು ತಕೊಳ್ತಾ ನೇರ ಮೇಲಕ್ಕೆ. ಈಗ ಅಲ್ಲೇ ಎರಡು ಹಸ್ತವನ್ನು ನೆಲಕ್ಕೊಡಿ, ಹಾಗೆ ಎರಡು ಕಾಲನ್ನು ಮಂಡಿಯನ್ನು ಕೂಡ ನೆಲದಲ್ಲಿರಿಸಿ. ಈಗ ಎರಡು ಹಸ್ತ, ಈ ಹಸ್ತ, ಈ ಮಂಡಿ ಮತ್ತೆ ಈ ಪಾದ ಮೂರು ಕೂಡ ಒಂದೇ ಲೆವೆಲ್ ಅಲ್ಲಿ ಬರ್ತಾ ಉಂಟ ಗಮನಿಸಿ. ಈ ಮೂರು ಕೂಡ ಒಂದೇ ಲೆವೆಲ್ ಅಲ್ಲಿ ಬರ್ಬೇಕು. ಈಗ ನಿಮ್ಗೆ ಈ ಕೈಯಿಂದ ಈ ಕಾಲಿನವರೆಗೆ ಎಷ್ಟು ಡಿಸ್ಟೆನ್ಸ್ ಇದೆ ಇರ್ಬೇಕು ಅಂತ ಹೇಳಿ ಗೊತ್ತಾಗುದಿಲ್ಲ ಅಂತ ಹೇಳಿ ಆದ್ರೆ ಈಗ ನೀವು ಈ ರೀತಿಯಲ್ಲಿ ನಿಮ್ಮ ಎಲ್ಬೋವನ್ನು ಮಂಡಿಗೆ ಟಚ್ ಮಾಡಿ.
ಹಾಗೆ ಅಲ್ಲಿಂದ ಒಂದು ಹಸ್ತಗಳು ಎದುರಿಗೆ. ಈ ರೀತಿಯಾಗಿ ನೀವು ಈ ಪೊಸಿಷನ್ಗೆ ಬರುವಂತದ್ದು. ಈಗ ನಾವು ಫಸ್ಟಿಗೆ ಮಾರ್ಜಾಲ ಶ್ವಾಸದ ಅಭ್ಯಾಸವನ್ನು ಮಾಡೋಣ. ಮಾರ್ಜಾಲ ಶ್ವಾಸದ ಅಭ್ಯಾಸ ಮಾಡ್ಲಿಕ್ಕೆ ಇನ್ಹೇಲ್ ಮಾಡ್ತಾ ನಿಮ್ಮ ಬೆನ್ನನ್ನು ಹಳ್ಳ ಮಾಡಿ, ದೃಷ್ಟಿ ನೇರ ಮೇಲಕ್ಕೆ. ಎಕ್ಸ್ಹೇಲ್ ಮಾಡ್ತಾ ಬೆನ್ನನ್ನು ಆದಷ್ಟು ಮೇಲಕ್ಕೆ ಪ್ರೆಸ್ ಮಾಡಿ, ಗಲ್ಲವನ್ನು ನಿಮ್ಮ ದೇಹದ ಹತ್ರ ತಕೊಂಡು ಹೋಗಿ. ಇನ್ಹೇಲ್, ಉಸಿರನ್ನು ತಗೊಳ್ತಾ ನೇರ ಮೇಲಕ್ಕೆ, ಹಾಗೆ ಉಸಿರನ್ನು ಬಿಡ್ತಾ ಗಲ್ಲವನ್ನು ಜಾಲಂಧರ ಬಂಧ ಮಾಡುದು ಅಂತ ಹೇಳಿದ್ರೆ ಗಲ್ಲವನ್ನು ನಿಮ್ಮ ಎದೆ ಹತ್ರ ತಕೊಂಡು ಹೋಗಿ, ಆದಷ್ಟು ಬೆನ್ನನ್ನು ಮೇಲಕ್ಕೆತ್ತಿ. ಇನ್ಹೇಲ್. ನೀವು ನೋಡಿರ್ಬೋದು ಈ ಬೆಕ್ಕುಗಳು ಕೂಡ ಇದೇ ರೀತಿಯಲ್ಲಿ ಮಾಡ್ತದೆ. ಹಾಗೆ ಉಸಿರನ್ನು ಬಿಡ್ತಾ ಜಾಲಂಧರ ಬಂಧ, ಬೆನ್ನನ್ನು ನೇರ ಮೇಲಕ್ಕೆತ್ತಿ. ಸ್ವಸ್ಥ. ಈಗ ಏನ್ ಮಾಡ್ಬೇಕಂತ ಹೇಳಿದ್ರೆ ನೆಕ್ಸ್ಟ್ ಇನ್ಹೇಲ್ ಮಾಡ್ತಾ ಉಸಿರನ್ನು ತಗೊಳ್ತಾ ನಿಮ್ಮ ಬಲ ಕೈಯನ್ನು ನೇರ ಎದುರಿಗೆ ತಗೊಂಡು ಹೋಗಿ, ಹಾಗೆ ವಾಪಸ್. ಈಗ ಎಡ ಕೈಯನ್ನು ನೇರ ಎದುರಿಗೆ ತಗೊಂಡು ಹೋಗಿ, ಹಾಗೆ ವಾಪಸ್. ಬಲ ಕೈ ಎದುರಿಗೆ, ವಾಪಸ್. ಎಡ ಕೈ ಎದುರಿಗೆ, ವಾಪಸ್. ಈಗ ನೆಕ್ಸ್ಟ್ ನೀವು ಕಾಲನ್ನು, ಬಲ ಕಾಲನ್ನು ಹಿಂದಿನಿಂದ ಹಾಗೆ ನೇರ ಹಿಂದಕ್ಕೆ ತಕೊಂಡು ಹೋಗ್ಬೇಕು. ಹಾಗೆ ವಾಪಸ್ ಮ್ಯಾಟ್ ಮೇಲೆ ಇಡಿ. ಎಡ ಕಾಲನ್ನು ನೇರ ಹಿಂದಕ್ಕೆ, ಹಾಗೆ ವಾಪಸ್ ಮ್ಯಾಟ್ ಮೇಲೆ ಇಡಿ. ಹಾಗೆ ಬಲ ಕಾಲು ವಾಪಸ್, ಎಡಕಾಲು ವಾಪಸ್. ನೋಡಿದ್ವಲ್ಲ ಸ್ನೇಹಿತರೆ, ಈಗ ನಾವು ಒಂದೊಂದೇ ಕೈ ಹಾಗೂ ಒಂದೊಂದೇ ಕಾಲನ್ನು ಆಚೆ ಎಕ್ಸ್ಟೆಂಡ್ ಮಾಡಿದ್ವಿ. ಈಗ ನಿಮ್ಮ ಕೈ ಮತ್ತು ಕಾಲು ಎರಡನ್ನು ಒಟ್ಟಿಗೆ ಎಕ್ಸ್ಟೆಂಡ್ ಮಾಡುವಂಥದ್ದು. ಈಗ ನಿಮ್ಮ ಎಡ ಕೈಯನ್ನು ಎದುರಿಗೆ ತಗೊಂಡೋಗಿ, ಹಾಗೆ ಬಲ ಕಾಲನ್ನು ಹಿಂದಿನಿಂದ ತಗೊಂಡು ಹೋಗಿ, ಹಾಗೆ ವಾಪಸ್ ಚೇಂಜ್ ಮಾಡೋಣ. ಬಲ ಕೈ ಎದುರಿನಿಂದ, ಎಡಕಾಲು ಹಿಂದಿನಿಂದ. ಮತ್ತೊಮ್ಮೆ inhale, exhale, inhale, exhale. Last time inhale, count ಮಾಡಿ 1 2 3 4 5 6 7 8 9 10. ಎಕ್ಸೇಲ್. ಈಗ ಚೇಂಜ್ ಮಾಡೋಣ. 1 2 3 4 5 6 7 8 9 10. ವಾಪಸ್. ಈಗ ಸ್ನೇಹಿತರೆ, ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಈ ಕೈಯ ಗಂಟು, ಮೊಣಗಂಟನ್ನು ಕಾಲಿನ ನೀ ಜಾಯಿಂಟ್ ಅಂದ್ರೆ ಮಂಡಿಗೆ ಟಚ್ ಮಾಡ್ಬೇಕು. ಹಾಗೆ ನಮ್ಮ ಹಣೆಯನ್ನು ಕೂಡ ಅದಕ್ಕೆ ಟಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಮತ್ತೊಮ್ಮೆ ಮಾರ್ಜಾಲ ಶ್ವಾಸದ ಸ್ಥಿತಿಗೆ ಬನ್ನಿ. ಬಲ ಕೈ ಎದುರಿಗೆ, ಎಡಕಾಲ್ ಹಿಂದಿನಿಂದ inhale,
Exhale,
inhale,
exhale,
inhale,
exhale,
inhale,
exhale. Count ಮಾಡಿ 1 2 3 4 5 6 7 8 9 10.
ವಾಪಸ್. ಈಗ ಹಾಗೆ ಚೇಂಜ್ ಮಾಡೋಣ ಕೈ. Inhale,
Exhale,
inhale,
exhale,
inhale,
exhale.
Last inhale hold ಮಾಡೋಣ.
1 2 3 4 5 6 7 8 9 10.
ವಾಪಸ್. ಈಗ ಹಾಗೆ ಶಶಾಂಕಾಸನದಲ್ಲಿ ವಿಶ್ರಾಂತಿ. ಶಶಾಂಕಾಸನ ಅಂತ ಹೇಳಿದ್ರೆ ಎರಡು ಕಾಲನ್ನು ಹಿಂದಿನಿಂದ ಜೋಡಿಸಿ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಹಾಗೆ ಕೈ ಎರಡನ್ನು ಎಕ್ಸ್ಟೆಂಡ್ ಮಾಡಿ ತಲೆಯನ್ನು ಮ್ಯಾಟಿಗೆ ಕೊಡಿ, ಹಣೆಯನ್ನು. ದೀರ್ಘವಾಗಿ ಉಸಿರಾಡಿ. ನಿಮ್ಗೆ ಇನ್ನೂ ಹೆಚ್ಚು ರೆಸ್ಟ್ ಬೇಕಂತ ಹೇಳಿದ್ರೆ ವಿಡಿಯೋವನ್ನು ಪಾಸ್ ಮಾಡಿ ಸ್ವಲ್ಪ ಹೆಚ್ಚು ರೆಸ್ಟ್ ತಗೊಳ್ಬೋದು. ಈಗ ಅಲ್ಲೇ ಎರಡೂ ಹಸ್ತವನ್ನು ನೆಲಕ್ಕೆ ಪ್ರೆಸ್ ಮಾಡಿ, ಹಾಗೆ ಎರಡೂ ಕಾಲನ್ನು ಹಿಮ್ಮಡಿಯನ್ನು ಮಂಡಿಯನ್ನು ಮೇಲಕ್ಕೆತ್ತಿ, ಹಿಮ್ಮಡಿಯನ್ನು ಮೇಲಕ್ಕೆತ್ತಿ ಪಾದವನ್ನು ಆದಷ್ಟು ನೆಲಕ್ಕೆ ಪ್ರೆಸ್ ಮಾಡಿ ಅಧೋಮುಖ ಶ್ವಾನಾಸನ. ಈಗ ಅಲ್ಲೇ ಒಂದೊಂದೇ ಹಿಮ್ಮಡಿಯನ್ನು ಮೇಲಕ್ಕೆ ಕೆಳಕ್ಕೆ, ಮೇಲೆ ಕೆಳಗೆ. ಈಗ ಸಪೋಸ್ ನಿಮ್ಗೆ ಈ ರೀತಿಯಲ್ಲಿ ಎರಡೂ ಕಾಲು ಒಟ್ಟಿಗೆ ಇಟ್ಕೊಂಡು ಈ ಪೊಸಿಷನ್ಗೆ ಹೋಗುದು ಕಷ್ಟ ಅಂತಾದ್ರೆ ಎರಡೂ ಕಾಲನ್ನು ಸ್ವಲ್ಪ ಅಗಲವಾಗಿ ಕೂಡ ಇಟ್ಕೊಳ್ಬೋದು. ಆದಷ್ಟು ಬೆನ್ನನ್ನು ನೀವು ಒಳಕ್ಕೆ ಪ್ರೆಸ್ ಮಾಡಿ, ಇನ್ವರ್ಟೆಡ್ ವಿ ಪೋಸ್, ಅಧೋಮುಖ ಶ್ವಾನಾಸನ. ಈಗ ಹಾಗೆ ನೀವು ಬಲಕಾಲನ್ನು ನೇರ ಮೇಲಕ್ಕೆತ್ತಿ ವಾಪಸ್, ಎಡಕಾಲನ್ನು ನೇರ ಮೇಲಕ್ಕೆತ್ತಿ ವಾಪಸ್, ಹಾಗೆ ಬಲಕಾಲು ವಾಪಸ್, ಎಡಕಾಲು ವಾಪಸ್. ಈಗ ನೀವು ಬಲಕಾಲಿನ ಮಂಡಿಯನ್ನು ಬಲಕ ಹಸ್ತದ ಎಲ್ಬೋ ಜಾಯಿಂಟ್ಗೆ ಟಚ್ ಮಾಡಬೇಕು. ಹಾಗೆ ಬಲಕಾಲ ನೇರ ಮೇಲಕ್ಕೆತ್ತಿ ಹಾಗೆ ಟಚ್ ಮಾಡಿ ಹಾಗೆ ವಾಪಸ್. ಹಾಗೆ ಎಡಕಾಲನ್ನು ನೇರ ಮೇಲಕ್ಕೆತ್ತಿ ಹಾಗೆ ಎಡಕೈಯ ಎಲ್ಬೋ ಜಾಯಿಂಟಿಗೆ ಟಚ್ ಮಾಡಿ ಹಾಗೆ ವಾಪಸ್. ಇನ್ಹೇಲ್, ಎಕ್ಸ್ಹೇಲ್, ಮೇಲೆ ಕಾಲು ಹಾಗೆ ಟಚ್ ಮಾಡಿ ಹಾಗೆ ವಾಪಸ್. ಈಗ ಇಲ್ಲಿಂದಲೇ ನಾವು ಚತುರಂಗ ದಂಡಾಸನಕ್ಕೆ ಹೋಗೋಣ. ಚತುರಂಗ ದಂಡಾಸನ.
ಅಲ್ಲಿಂದ ಅಧೋಮುಖ ಶ್ವಾನಾಸನ, ಹಾಗೆ ಚತುರಂಗ ದಂಡಾಸನ. ಈಗ ಅಲ್ಲೇ ಎರಡು ಮಂಡಿಯನ್ನು ನೆಲಕ್ಕೆ ಕೊಡಿ. ಮತ್ತೊಮ್ಮೆ ಶಶಾಂಕಾಸನದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಳ್ಳಿ. ಹಾಗೆ ಮೇಲಕ್ಕೆ ಬರೋಣ. ನೋಡಿದ್ವಲ್ಲ ಸ್ನೇಹಿತರೆ, ಯಾವುದೆಲ್ಲ ಒಂದು ಎಕ್ಸಸೈಸ್ ಮಾಡಿಕೊಂಡು ಯೋಗಾಸನ ಮಾಡಿಕೊಂಡು ನಾವು ಹೊಟ್ಟೆಯ ಬೊಜ್ಜನ್ನು ಕರಗಿಸ್ಕೊಳ್ಬಹುದು ಅಂತ. ದಿನನಿತ್ಯ ಈ ಅಭ್ಯಾಸ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಹೊಟ್ಟೆಯ ಬೊಜ್ಜು ಕರಗ್ತದೆ. ಯೋಗ ಮಾಡೋಣ, ರೋಗ ತಡೆಯೋಣ, ಆರೋಗ್ಯದಿಂದಿರೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.